ಇಲ್ಲ, ಅದ್ರ ಮುಂದೆ ನನಗೆ ಬಹುತೇಕ ನನಗೆ ಗೊತ್ತಿಲ್ಲ, ಬಟ್ ಅದು ನಿಮ್ಮಲ್ಲೇ ಬರೋದಿರ್ಬೇಕು.
ಗುಲ್ಬರ್ಗಾದಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ನಾನು ಗುಲ್ಬರ್ಗಾಗೆ ಬಂದಿದ್ದೆ. ಬಹಳ ದಿನಗಳಿಂದ ನಮ್ಮ ಮಂತ್ರಿಗಳು ಹಾಗೆ ನಮ್ಮ ಲೋಕಸಭಾ ಸದಸ್ಯರು ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ಭಾಳ ದಿನದಿಂದ ಮನವಿ ಮಾಡಿದರು. ಹಾಗಾಗಿ ಇವತ್ತು ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು. ಇದಕ್ಕೆ ವಿಶೇಷವಾದಂಥ ಅರ್ಥ ಕಲ್ಪಿಸ್ತಕ್ಕಂಥದ್ದೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಇವತ್ತು ಇಷ್ಟು ದೂರ ಬಂದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಪವಿತ್ರ ಕ್ಷೇತ್ರಕ್ಕೂ ಕೂಡ ಬಂದು ಅನುಭವ ಮಂಟಪಕ್ಕೆ ಬಂದು ಶ್ರೀಗಳ ದರ್ಶನವನ್ನು ಕೂಡ ಪಡ್ಕೊಂಡು ಇವತ್ತು ಹೋಗ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿದೆ, ಮೊನ್ನೆ ತಾನೇ ನಡೆದಂಥ ಉಪಚುನಾವಣೆಗಳು ರಾಜ್ಯದಲ್ಲಿ ಮತದಾರರು ಯಾವ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸನ್ಮಾನ್ಯ BS ಯಡಿಯೂರಪ್ಪನವ್ರ ನೇತೃತ್ವದ ಸರ್ಕಾರಕ್ಕೆ ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಯಾವ ರೀತಿ ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಸರ್ಕಾರ ತೆಗೆದುಕೊಳ್ತಿರ್ತಕ್ಕಂಥ ಒಂದು ನಿರ್ಣಯಗಳನ್ನು ಯಾವ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಶಿರಾ ವಿಧಾನಸಭಾ ಕ್ಷೇತ್ರ, ಯಾವ ಕ್ಷೇತ್ರ ಇದುವರೆಗೂ ಭಾರತೀಯ ಜನತಾ ಪಾರ್ಟಿ ಗೆದ್ದಿರಲಿಲ್ಲ, ಯಾವ ಶಿರಾ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮತ್ತು JDSನ ಕಪಿಮುಷ್ಟಿಯಲ್ಲಿತ್ತು, ಅಂಥ ಕ್ಷೇತ್ರದಲ್ಲೂ ಕೂಡ ಜನ ಮತದಾರರು ಇವತ್ತು ಬೇಸತ್ತು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ನೀಡಿದ್ದಾರೆ ಅಂತ ಹೇಳಿದರೆ, ಯಾವ ರೀತಿ ಒಂದು ಜಾತಿಯ ರಾಜಕಾರಣವನ್ನು ಮಾಡಿಕೊಂಡು ಕೇವಲ ಮತದಾರರ ಕಣ್ಣಿಗೆ ಮಣ್ಣನ್ನು ಎರಚಿಕೊಂಡು ಅವ್ರದೇ ಶೈಲಿಯಲ್ಲೇ ರಾಜಕಾರಣವನ್ನು ಮಾಡ್ತಾಯಿದ್ರು. ಇದೆಲ್ಲದಕ್ಕೂ ಕೂಡ ಮೊನ್ನೆ ಎರಡೂ ಉಪಚುನಾವಣೆಗಳ ಒಂದು ಫಲಿತಾಂಶ ತಕ್ಕ ಉತ್ತರವನ್ನು ಕೊಟ್ಟಿದೆ ಅಂತೇಳಿ ನಾವಂತೂ ಭಾವಿಸಿದ್ದೇವೆ. ಬರುವಂಥ ಒಂದು ಮಸ್ಕಿ ಮತ್ತು ಬಸವ ಕಲ್ಯಾಣ ವಿಧಾನಸಭಾ ಕ್ಷೇತ್ರ ಉಪಚುನಾವಣೆಯಲ್ಲೂ ಕೂಡ ಒಂದು ದೊಡ್ಡ ಸವಾಲು ಇತ್ತು ಭಾರತೀಯ ಜನತಾ ಪಾರ್ಟಿಗೆ. ಯಾವುದೇ ಚುನಾವಣೆ ಇದ್ರೂ ಕೂಡ ಅದರದ್ದೇ ಆದಂಥ ಸವಾಲುಗಳು ಇರ್ತದೆ. ಅದೇ ರೀತಿ ಬಸವ ಕಲ್ಯಾಣ ಮತ್ತು ಮಸ್ಕಿನೂ ಕೂಡ ಒಂದು ಈ ಸವಾಲೇನಿದೆ ಭಾರತೀಯ ಜನತಾ ಪಾರ್ಟಿ ಭಾಳ ಗಂಭೀರವಾಗಿ ತೆಗೆದುಕೊಂಡಿದೆ.
ಸರ್, ಬಸವ ಕಲ್ಯಾಣಕ್ಕೆ ಅಭ್ಯರ್ಥಿಯಾಗಿ ನೀವು ಚುನಾವಣೆ ನಿಂದಿರ್ತಾ ಇದ್ದೀರ ಅಂತ ಸ್ವಲ್ಪ ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಏನು ಅಭಿಪ್ರಾಯ?
ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ ಮಾತಿದೆ ಸರ್.
ನೋಡೋಣ, ನಮ್ಮದು ಒಂದು ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರನ್ನೂ ಕೂಡ ಕೂರಿಸಿ ಯಾರು ಅಭ್ಯರ್ಥಿ ಆಗಬೇಕು ಅಂತೇಳಿ ಒಬ್ಬ ಒಮ್ಮತದ, ಯಾರು ಗೆಲ್ಲೋದಕ್ಕೆ ಶಕ್ತಿ ಇದೆ, ಸರ್ವಸಮ್ಮತ ಅಭ್ಯರ್ಥಿಯನ್ನು ಭಾರತೀಯ ಜನತಾ ಪಾರ್ಟಿ ಆಯ್ಕೆ ಮಾಡ್ತದೆ. ಇನ್ನು ಯಾವುದೇ ಊಹಾಪೋಹಗಳಿಗೆ ನಾವು ಉತ್ತರನ ಕೊಡೋದಕ್ಕೆ ಇಚ್ಛೆಪಡೋದಿಲ್ಲ. ಧನ್ಯವಾದ.
ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಜಾಸ್ತಿ.
ಸರ್, ಇಲ್ಲಿ ತುಂಬಾ ಜನ ಆಕಾಂಕ್ಷಿಗಳಿದ್ದಾರೆ ಬಸವ ಕಲ್ಯಾಣ ಕ್ಷೇತ್ರದಲ್ಲಿ.
ಗಡ್ಬಡ್ ಮಾಡಬೇಡ್ರಪ್ಪ.
ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ ಮತ್ತು ಬೀದರ್ ಜಿಲ್ಲೆಗೆ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿನೇ ಸಹಜವಾಗಿ ಈ ರೀತಿ ಹೇಳಿಕೆಗಳು ಅಲ್ಲಲ್ಲೇ ಕೇಳ್ತಾ ಇದ್ದೀರಿ ತಾವು ಅಷ್ಟೇ ಬಿಟ್ಟರೆ ಅದು ಯಾವುದಕ್ಕೂ ಕೂಡ ಮಹತ್ವ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೇನೆ, ಭಾರತೀಯ ಜನತಾ ಪಾರ್ಟಿ ಗೆಲ್ಲುವ ಕುದುರೆಯನ್ನು ಈ ಕ್ಷೇತ್ರದಿಂದ ಆಯ್ಕೆ ಮಾಡ್ತಾರೆ. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ನಾವೇ ಅಭ್ಯರ್ಥಿ ಅಂತ ಹೇಳಿ ತಿಳ್ಕೊಂಡು ನಮ್ಮ BJP ಅಭ್ಯರ್ಥಿನ ಗೆಲ್ಲಿಸೋದಕ್ಕೆ ನಾವೆಲ್ಲರೂ ಸೇರಿ ನಮ್ಮ ಮಂತ್ರಿಗಳು, ನಮ್ಮ ಲೋಕಸಭಾ ಸದಸ್ಯರು, ನಮ್ಮೆಲ್ಲ ಮುಖಂಡರು ಒಗ್ಗಟ್ಟಾಗಿ ಪರಿಶ್ರಮವನ್ನು ಹಾಕಿ ಗೆಲ್ಲಿಸೋದಕ್ಕೆ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತೇವೆ.
ಸರ್, ಇಲ್ಲಿ ನೀವು ಬಂದ್ರೆ ಅಭಿವೃದ್ಧಿ ಆಗ್ತದೆ ಕಲ್ಯಾಣ ನಾಡು. ಬಸವಣ್ಣ ಭೂಮಿ ನೀವೇ ಅಲ್ಲಿ ಅಭ್ಯರ್ಥಿಯಾಗಿ ನಿಂತರ ಅಭಿವೃದ್ಧಿ ಆಗ್ತದೆ ಕಲ್ಯಾಣ ನಾಡು ಅಂಬೋದು ಒಂದು ಜನರು ಇದೆ ಸರ್.
ಭಾರತೀಯ ಜನತಾ ಪಾರ್ಟಿ ಯಾರೇ ಅಭ್ಯರ್ಥಿ ನಿಂತರೂ ಕೂಡ ಇಲ್ಲಿ ಗೆಲ್ತಾರೆ, ಅವರ ಮೂಲಕ ಅಭಿವೃದ್ಧಿ ಕೆಲಸವನ್ನು ಮಾಡ್ತೇವೆ.
ನೀವಂತೂ ಇಲ್ಲ ಸರ್, ಹಂಗಾರೆ ಆಕಾಂಕ್ಷೆ ನೀವಂತೂ ಇಲ್ಲ
ಏನಣ್ಣ ಪ್ರಶ್ನೆನೇ ಎಲ್ಲ. ನಾನೊಬ್ಬ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷನಾಗಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ಜಿಯವರು ಏನು ನನಗೆ ಕೆಲಸವನ್ನು ಕೊಡ್ತಾರೆ, ಗುರಿಯನ್ನು ಕೊಡ್ತಾರೆ, ಸವಾಲನ್ನು ಕೊಡ್ತಾರೆ. ನಾನು ಕೂಡ ಪಕ್ಷದ ಕಾರ್ಯಕರ್ತನಾಗಿ ಅವ್ರು ಕೊಟ್ಟಂಥ ಗುರಿಯನ್ನು ತಲುಪೋದಷ್ಟೇ ನನ್ನ ಕೆಲಸ.
ಅಂದ್ರೆ ಉಸ್ತುವಾರಿ ವಹಿಸ್ಕೋತಾರೆ ಬಸವ ಕಲ್ಯಾಣ.
ಈಗ.
ಅದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತಾರೆ.
ಸರ್
ಸಿರಾ ಕ್ಷೇತ್ರದಲ್ಲಿ ಸಾಕಷ್ಟು ಬಿಜೆಪಿ ಮುಖಂಡರ ಪರಿಶ್ರಮ ಇದೆ. ವಿಜೇಂದ್ರ ಅವರು ಕೇವಲ ಮುಖ್ಯಮಂತ್ರಿ ಮಗ ಅಂತ ಹೈಲೈಟ್ ಆಗ್ತಾ ಇದ್ದಾರೆ ಅಂತ ರವಿಕುಮಾರ್ ಅವರು ಹೇಳಿದ್ದಾರೆ ಸರ್ ಬಿಜೆಪಿ.
ಹೈಲೈಟ್ ಮಾಡ್ತಾರೋ ಯಾರು ತಾವುಗಳೇ. ನಾನು ಹೇಳ್ತಾ ಇರೋದು ಇಷ್ಟನೇ, ಅವತ್ತಿಂದನೂ ಹೇಳ್ತಾ ಇರ್ತಕ್ಕಂಥದ್ದು ಶಿರಾ ಕ್ಷೇತ್ರದ ಜಯ ಅದು ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ಸಲ್ತದೆ. ನಮ್ಮ ಶಿರಾ ಕ್ಷೇತ್ರದ ಗೆಲುವು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕಾರಜೋಳ ಉಸ್ತುವಾರಿ ಇದ್ದರು, ರವಿಕುಮಾರ್ ಅವರಿದ್ದರು, ಅದೇ ರೀತಿ ನಮ್ಮ PC Mohan ಅವರು, ನಮ್ಮ ಪ್ರೀತಮ್ ಗೌಡರು ಹಾಸನ MLA ಅವರು, ಅದೇ ರೀತಿ ನಮ್ಮ ತಮ್ಮೇಶ್ ಗೌಡರು, ಪೂರ್ಣಿಮಾ ಶ್ರೀನಿವಾಸ್ ಅವರು, ಶ್ರೀರಾಮುಲು ಅವರು, ನಮ್ಮ ಜಾಧವ್ ಸಾಹೇಬರು ಕೂಡ ಅಲ್ಲಿ ಬಂದಿದ್ದರು. ಅಂದರೆ ಯಾವುದೋ ವ್ಯಕ್ತಿ ಆಧಾರಿತ ಪಕ್ಷ ಅಲ್ಲ ಭಾರತೀಯ ಜನತಾ ಪಕ್ಷ. ಎಲ್ಲ ಗೆಲುವಿನಲ್ಲೂ ಎಲ್ಲರೂ ಕೂಡ ಪರಿಶ್ರಮ ಇದೆ. ಎಲ್ಲರ ಒಂದು ಒಗ್ಗೂಡಿದ ಒಂದು ಪರಿಶ್ರಮನೇ ಇವತ್ತು ಶಿರಾ ಕ್ಷೇತ್ರದ ಗೆಲುವು.
ಸರ್, ಈಗ ಎರಡು ಕ್ಷೇತ್ರ ಗೆದ್ದಿರುವಂತ ವಿಜೇಂದ್ರ ಅವರು ಬೆಸಕೊಂಡದಲ್ಲೂ ಮ್ಯಾಜಿಕ್ ಮಾಡ್ತಾರ ಅಂತ ಸರ್, ಏನು
ಈಗಾಗಲೇ ಸಿಟಿ ರವಿ ಕೂಡ
ಏನಣ್ಣ
ಕಾರ್ಯತಂತ್ರ ಏನಿದೆ ಸರ್, ರಣತಂತ್ರ ಏನು?
ಮ್ಯಾಜಿಕ್ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ, ವಿಜಯೇಂದ್ರ ಅಲ್ಲ. ಇಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಮ್ಯಾಜಿಕ್ ಎರಡೂ ಕ್ಷೇತ್ರದಲ್ಲೂ ಕೂಡ ನಡೀತದೆ.
ಸರ್, ಇಲ್ಲಿ ಆಕಾಂಕ್ಷಿ ಭಾಳ ಇದ್ದಾರಲ್ಲ.
ಸರ್, ಈಗಾಗಲೇ ಸಿಟಿ ರವಿ ಕೂಡ ಏನಂತಂದ್ರೆ ಗುಡಿ ಏನಂತಂದ್ರೆ ಗುಡಿ ಭದ್ರವಾಗಿರಲು ಪಾಯ ಭದ್ರವಾಗಿರ್ಬೇಕು, ಆವಾಗೆ ಕಳಸ ಕಾಣಿಸುತ್ತೆ, ಕೇವಲ ಕಳಸ ಕಾಣಿಸ್ತಾ ಇದೆ ಅಂತ ಎಲ್ಲೋ ಒಂದ್ ಕಡೆ ಒಡಕಿನ ಮಾತಾಡಿದ್ದಾರೆ ಅಂತ ಅನ್ಸಲ್ವಾ ಸರ್?
ಬಿಜೆಪಿಯಲ್ಲಿ.
ನಿಮಗೆ ಹಂಗೆ ಅನಿಸಿದೆ ಅಷ್ಟೇ, ಸತ್ಯಾಂಶವನ್ನು ಹೇಳಿದ್ದಾರೆ. ಯಾಕೆ ಅಂತಂದರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಒಂದು ಶಕ್ತಿಯ ಮೇಲೆ ನಡೀತಾ ಇರ್ತಕ್ಕಂಥ ಪಕ್ಷ ಅದು. ಯಾರೋ ದೆಹಲಿ ನಾಯಕರ ಆಶೀರ್ವಾದದಿಂದ ನಡೀತಾ ಇರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ. ಕಾರ್ಯಕರ್ತರ ಒಂದು ಶಕ್ತಿ ಆಧಾರದ ಮೇಲೆ ನಾವು ಪಕ್ಷ ನಡ್ಕೊಂಡು ಬರ್ತಾ ಇದ್ದಕ್ಕೂ ಮುಂದೂ ಕೂಡ ಅದೇ ರೀತಿ ನಡ್ಕೊಂಡು ಹೋಗ್ತದೆ. ಧನ್ಯವಾದಗಳು.
ಅಣ್ಣ, ಇಲ್ಲಿದೆ ಅಣ್ಣ.
ಮತ್ತು BS ಯಡಿಯೂರಪ್ಪನವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಯುಗ ಆರಂಭ ಆಗಿದೆ. ಯಾವುದೇ ಚುನಾವಣೆ ಬಂದರೂ ಅಲ್ಲಿ BJPಯದ್ದೇ ಜಯ ಇರ್ತದೆ ಅನ್ನೋದು ಖಚಿತವಾಗಿರ್ತಕ್ಕಂಥದ್ದು. ಇವತ್ತು RR Nagar ಇರ್ಬೋದು, ಸಿರಾ ಇರ್ಬೋದು, ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ಅಂತರದಿಂದ ಇವತ್ತು ಜಯ ಗಳಿಸಿದೆ. ಅದೇ ರೀತಿ ಬಸವ ಕಲ್ಯಾಣ ಇರಲಿ, ಮಸ್ಕಿ ಇರಲಿ, ಎಲ್ಲ ಕಡೆ ಸಹಿತ ಭಾರತೀಯ ಜನತಾ ಪಾರ್ಟಿಯೇ ಜಯ ಗಳಿಸ್ತದೆ ಅನ್ನೋ ವಿಶ್ವಾಸ ನಾನು ವ್ಯಕ್ತಪಡಿಸ್ತೇನೆ.